ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು Gruhalakshmi Yojana ಹಣ ಸಾಕಷ್ಟು ಜನರಿಗೆ ಬಂದಿರೋದಿಲ್ಲ. ಅದರಲ್ಲಿ ಹತ್ತು ಕಂತು ಬಂದಿರುತ್ತೆ, ಇನ್ನು ಉಳಿದಂತೆ ಎರಡು ಕಂತುಗಳು ಸಾಕಷ್ಟು ಜನರಿಗೆ ಬಂದಿರೋದಿಲ್ಲ. ಇನ್ನು ಉಳಿದಂತೆ ಕೆಲವರಿಗೆ ಒಂದು ಕಂತು ಸಹ ಬಂದಿರೋದಿಲ್ಲ. ಸೊ ಗ್ಯಾರಂಟಿ ಯೋಜನೆಗಳು ನಿಂತು ಹೋದ್ವಾ ಅಥವಾ ಗ್ಯಾರಂಟಿ ಯೋಜನೆಗಳು ಇನ್ ಮುಂದೆ ಬರೋದಿಲ್ವಾ ಅನ್ನೋ ಒಂದು ಸಾಕಷ್ಟು ಪ್ರಶ್ನೆಗಳು ಪ್ರತಿಯೊಂದು ಏನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತಕ್ಕಂಥ ಮಹಿಳೆಯರಲ್ಲೂ ಸಹ ಈ ಒಂದು ಪ್ರಶ್ನೆ ಕಾಡ್ತಾ ಇದೆ. ಸೊ ಇಂಥ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಒಂದು ಎರಡು ಕಂತುಗಳು ಬಂದಿಲ್ಲ ಅನ್ನೋದಕ್ಕೆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂತಹ Lakshmi hebbalkar ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನೆಲ್ಲ ಒಂದು ತಾಂತ್ರಿಕ ಸಮಸ್ಯೆಗಳಾಯ್ತು, ಆ ಒಂದು ಕಾರಣದಿಂದ ಈ ಒಂದು ಹಣ ಡಿಲೇ ಆಗ್ತಾ ಇದೆ ಅನ್ನೋ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಕುರಿತಂತೆ ನಾವು ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಂಬರೋದಾದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ ಮುಂದೆ ಬರೋದಿಲ್ವಾ? ಸೊ ಇವತ್ತು ಕೆಲವೊಂದು ಗಾಸಿಪ್ ಸುದ್ದಿಗಳು ಸಹ ಹರಿದಾಡ್ತಾ ಇರ್ತಕ್ಕಂಥದ್ದು. ಸೊ ಈಗಾಗಲೇ ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗ್ಬಿಟ್ಟಿದಾವೆ, ಇನ್ ಮುಂದೆ ಬರೋದಿಲ್ಲ ಅನ್ನೋ ಪ್ರಶ್ನೆಗಳು ಸಾಕಷ್ಟು ಜನ ಕೇಳಿರ್ತಕ್ಕಂಥದ್ದು. ಸೊ ಅದಕ್ಕೆ ಅವರು ಸ್ಪಷ್ಟನೆಯನ್ನ ಸಹ ಕೊಟ್ಟಿದ್ದಾರೆ. ಸರ್ಕಾರ ಗ್ಯಾರಂಟಿ ಯೋಜನೆ ನಿಲ್ಲಿಸೇ ಬಿಡ್ತಾ ಅನ್ನೋ ಒಂದು ಪ್ರಶ್ನೆಗಳು ಸಹ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು. ಇನ್ನು ನಿನ್ನೆ ಒಂದು ಮಾಧ್ಯಮ ಹೇಳಿಕೆ ಕೊಟ್ಟಂತ ಒಂದು Lakshmi hebbalkar ಅವರು, ಇನ್ನು ಹತ್ತು ದಿನದಲ್ಲಿ, ಅಂದ್ರೆ ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಇನ್ನೆರಡು ದಿನ ಇನ್ನೆರಡು ದಿನಗಳಲ್ಲೇ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಎರಡು ಕಂತಿನ ಹಣ ಸಹ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಉಳಿದಂತೆ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಹತ್ತು ದಿನದಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಕುರಿತಂತೆ ಅವರು ಹೆಚ್ಚಿನ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಸಾಕಷ್ಟು ಜನ ಮಹಿಳೆಯರಿಗೆ ಒಂದೇ ಒಂದು ಕಂತು ಸಹ ಹಣ ಬಂದಿರೋದಿಲ್ಲ. ಕಾರಣ ಏನಿರ್ಬೋದು ಅಂದ್ರೆ, Aadhaar K Y C Aadhaar update ಮಾಡಿಸದೇ ಇರ್ತಕ್ಕಂಥದ್ದು, ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಮಾಡಿಸದೇ ಇರ್ತಕ್ಕಂಥದ್ದು, ಅಥವಾ ಬ್ಯಾಂಕ್ಗೆ ಆಧಾರ್ ಕೆ ವೈ ಸಿ ಮಾಡಿಸದೇ ಇರ್ತಕ್ಕಂಥದ್ದು. ಸೊ ಈ ಎಲ್ಲಾ ಕಾರಣಗಳಿಂದ ಒಂದೇ ಒಂದು ಕಂತು ಸಹ ಗೃಹಲಕ್ಷ್ಮಿ ಹಣ ಬಂದಿರೋದಿಲ್ಲ. ಸೊ ನೀವೇನಾದ್ರೂ ಗೃಹಲಕ್ಷ್ಮಿ ಹಣ ತಗೋಬೇಕು ಅನ್ನೋದಿದ್ರೆ ಈ ಒಂದು ಅಪ್ಡೇಟ್ಸ್ ನ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡ್ಲೇಬೇಕಾಗುತ್ತೆ. ಯಾರು ಇ ಕೆ ವೈ ಸಿ ಮಾಡಿಸಿಲ್ಲ, hundred percent E K Y C ಮಾಡಿಸ್ಲೇಬೇಕಾಗುತ್ತೆ. So ನಿಮ್ಮ ಬ್ಯಾಂಕ್ ಸಂಬಂಧಪಟ್ಟಂತೆ ಅಥವಾ ಇನ್ನ ಒಂದು ಮಿಸ್ಟೇಕ್ ಇದು ಹೇಳ್ತೀನಿ ನೋಡಿ. ನಿಮ್ಮ ಹೆಸರು ಬ್ಯಾಂಕ್ ಅಲ್ಲಿ, ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಒಂಥರ ಇರುತ್ತೆ, ರೇಷನ್ ಕಾರ್ಡ್ ಅಲ್ಲಿ ಒಂಥರ ಇರುತ್ತೆ, ಆಧಾರ್ ಕಾರ್ಡ್ ಅಲ್ಲಿ ಒಂಥರ ಇದ್ರೆ ನಿಮ್ಗೆ ಯಾವುದೇ ರೀತಿಯ ಒಂದು ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಸೊ ಮಿಸ್ ಮ್ಯಾಚ್ ಆಗ್ತಾ ಇರುತ್ತೆ. ಸೊ ಸೊ ಅಂತವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತಾನೂ ಸಹ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನೀವು ಆಧಾರ್ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ ಅಥವಾ ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ, ಬ್ಯಾಂಕ್ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಲೇಬೇಕಾಗುತ್ತೆ. ಅದಾದ ನಂತರ ನೀವು ಮತ್ತೆ ಅಪ್ಲೈನ ಮಾಡ್ಕೊಳ್ಬಹುದು, ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಸೊ ಇನ್ನು ಉಳಿದಂತೆ ಕೆಲವು ಜಿಲ್ಲೆಗಳಿಗೆ ಈಗಾಗಲೇ ಬಂದಿರತಕ್ಕಂಥದ್ದು, ಇನ್ನು ಉಳಿದಿರ್ತಕ್ಕಂಥದ್ದು ಎರಡು ಕಂತು. ಈಗಾಗಲೇ ಹತ್ತು ಕಂತು ಬಂದಿರತಕ್ಕಂಥದ್ದು. ಹತ್ತು ಅಂದ್ರೆ ಇಪ್ಪತ್ತು ಸಾವಿರ ಟೋಟಲಿ ಒಬ್ಬ ಗೃಹಲಕ್ಷ್ಮಿ ಫಲಾನುಭವಿಗೆ ಬಂದಿರತಕ್ಕಂಥದ್ದು. ಇನ್ನು ಉಳಿದಂತೆ ಬರ್ಬೇಕಾಗಿರ್ತಕ್ಕಂಥದ್ದು ಜೂನು ಮತ್ತೆ ಜುಲೈ ಎರಡು ತಿಂಗಳದು ಪೆಂಡಿಂಗ್ ಇರ್ತಕ್ಕಂಥದ್ದು. ಇನ್ನು ಹತ್ತು ದಿನದಲ್ಲಿ ಬರುತ್ತೆ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಟೋಟಲಿ ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ಸಹ ಒಂದೇ ಸಲ ಬರಬಹುದು, ಬರುವಂತ ಒಂದು ಚಾನ್ಸಸ್ ಇರುತ್ತೆ. ಇನ್ನು ನಾನು ಆಗ್ಲೇ ಹೇಳಿದ್ನಲ್ವಾ, ration card, E K Y C ಇದು ಕಂಪಲ್ಸರಿ ಇರ್ತಕ್ಕಂಥದ್ದು. ಯಾರು ಇದುವರೆಗೂ ಒಂದೇ ಒಂದು ಕಂತು ಮಾಡಿಸಿಲ್ಲ ಅಂತವ್ರು ಈ ಒಂದು ಕೆ ವೈ ಸಿನ ಮಾಡಿಸಿ, ಅಥವಾ ನೀವು ಏನಾದ್ರು ನಿಮ್ಮ ಅಪ್ಡೇಟ್ಸ್ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಏನಾದ್ರು ಮಾಡಿಸೋ ಹಂಗಿದ್ರೆ ಮಾಡಿಸ್ಕೊಳ್ಳಿ, ಮತ್ತೆ ನೀವು ಅಪ್ಲಿಕೇಶನ್ ನ ರೈಸ್ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಏನನ್ನು ವದಂತಿಗಳನ್ನ ಹರಡಿಸ್ತಾ ಇರ್ತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. comment ಸೆಕ್ಷನ್ ಅಲ್ಲಿ ನಾನು ನೋಡಿದ ಕೆಲವೊಬ್ಬರ ಕಮೆಂಟ್ಸ್ ಯಾವ ತರ comment ಮಾಡಿದ್ದಾರೆ ಅಂತ. ಸೊ ಅದೆಲ್ಲ ಗಾಸಿಪ್ ಅನ್ನೋ ಒಂದು ವಿಚಾರ ಆಮೇಲೆ ಬೆಳಕಿಗೆ ಬಂತು. ಈಗಾಗಲೇ ಇವರು Lakshmi hebbalkar ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನು ಹತ್ತು ದಿನದಲ್ಲಿ ಗೃಹಲಕ್ಷ್ಮಿಯ ಎರಡು ಕಂತುಗಳ ಹಣ, ಅಂದ್ರೆ ಜೂನ್ ಮತ್ತೆ ಜುಲೈ ಎರಡು ತಿಂಗಳ ಒಂದು ಹಣ ನೇರವಾಗಿ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಕೊಟ್ಟಿದ್ದಾರೆ. ಇದೇ ರೀತಿಯ ಒಂದು ಸರ್ಕಾರಿ ಯೋಜನೆಗೆ ಸಂಬಂಧಪಟ್ಟಂತೆ ಅಥವಾ ಏನು ಕೃಷಿ ಇಲಾಖೆ ಅಥವಾ ಕೃಷಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಒಂದು ಮಾಹಿತಿಗಾಗಿ ದಯವಿಟ್ಟು Gowrish Gowda farming YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.